ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Snehaloka eighty six. ಇವತ್ತು ನಾನು ನಿಮಗೆ ಬೆಂಡೆಕಾಯಿ Kayi Huli ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ, ಬನ್ನಿ ನೋಡೋಣ. ಹುಳಿಗೆ ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಹುಣಸೆ ರಸ, ಹಸಿಮೆಣಸು, ಉಪ್ಪು, ಒಂದು ಬಟ್ಲು ತೆಂಗಿನ ತುರಿ, ಮಜ್ಜಿಗೆ ಮತ್ತು ಇದು ಬೆಂಡೆಕಾಯಿ. ಹಸಿಮೆಣಸು ಒಂದು ಬೇಯಿಸಲಿಕ್ಕೆ ಬೇಕಾಗ್ತದೆ, ಮತ್ತು ಒಂದು ಹಸಿಮೆಣಸು ರುಬ್ಕೊಳಕ್ಕೆ ಫ್ರೆಂಡ್ಸ್. ಈಗ ಹೇಗೆ ಮಾಡೋದು ನೋಡ್ಕೊಳ್ಳೋಣ ಬನ್ನಿ. ಬೆಂಡೆಕಾಯಿನ ಒಂದು ಪಾತ್ರೆಗೆ ಹಾಕಿದ್ದೀನಿ. ಗ್ಯಾಸ್ ಆನ್ ಮಾಡಿಕೊಂಡು ಇದಕ್ಕೆ ಹಸಿಮೆಣಸು, ಉಪ್ಪು, ಉಪ್ಪು, ಹುಣಸೆ ರಸ,
ಸ್ವಲ್ಪ ನೀರು,
ಸ್ವಲ್ಪ ನೀರು ಹಾಕಿ ಸ್ವಲ್ಪ ಬೇಯಿಸ್ಕೊಳ್ಳಿ ಫ್ರೆಂಡ್ಸ್. ಫ್ರೆಂಡ್ಸ್, ಮತ್ತು ಬೆಂಡೆಕಾಯಿ ನೀವು ಬೇಯಿಸುವಾಗ ಹುಣಸೆಹಣ್ಣು ರಸ ಆ್ಯಡ್ ಮಾಡಿ, ಯಾಕಂದರೆ ಅದು ಅಂಟು ಬರಲ್ಲ, ಲೋಳೆ ಲೋಳೆ ಎಲ್ಲ ಬರಲ್ಲ. ಇದು ಈ ಕಡೆ ಬೇಯ್ತಾ ಇದೆ. ಈಗ ಮಸಾಲೆ ರುಬ್ಕೊಳ್ಳೋಣ ಫ್ರೆಂಡ್ಸ್. ಏನೇನು ಬೇಕು ನೋಡ್ಕೊಳ್ಳೋಣ ಬನ್ನಿ. ಈ ಜಾರಿಗೆ ತೆಂಗಿನ ತುರಿ, ಹಸಿಮೆಣಸು, ಸ್ವಲ್ಪ ಮಜ್ಜಿಗೆ ಹಾಕಿ ನುಣ್ಣಗೆ ರುಬ್ಕೊಳ್ಳಿ ಫ್ರೆಂಡ್ಸ್. ಬೆಂದಿದೆ, ಈ ಥರ ಬೇಯಬೇಕು. ಮತ್ತು ಇದು ರುಬ್ಬಿಟ್ಕೊಂಡಿದೆ ನೋಡಿ, ಈ ಥರ ನೈಸ್ ಆಗಬೇಕು ಫುಲ್ಲು. ಈಗ ಇದನ್ನು ಇದಕ್ಕೆ ಹಾಕಬೇಕು. ಮತ್ತು ಜೊತೆಗೆ ಮಜ್ಜಿಗೆನೂ ಸಹ ಹಾಕಬೇಕು, ಸ್ವಲ್ಪ ಸಾಕು. ಇದಕ್ಕೆ ಒಂದೆರಡು ಹಸಿ ಕರಿಬೇವು ಹಾಕಬೇಕು ಫ್ರೆಂಡ್ಸ್. ಕರಿಬೇವು ನಿ ದಿನನಿತ್ಯ ಬಳಸೋದ್ರಿಂದ ಕಣ್ಣಿನ ದೃಷ್ಟಿ ಸುಧಾರಣೆ ಆಗುತ್ತೆ. ಮತ್ತು ಹೀಗೆ ಹಸಿನೇ ಹಾಕಿದರೆ ತುಂಬ ಒಳ್ಳೆಯದು ಫ್ರೆಂಡ್ಸ್. ಇದು ಒಂದು ಕುದಿ ಬಂದರೆ ಸಾಕು, ತುಂಬ ಕುದಿಬಾರ್ದು ಫ್ರೆಂಡ್ಸ್. ನೋಡಿ, ಈ ಥರ ಒಂದು ಕುದಿ ಬಂದರೆ ಸಾಕು, ಗುಳ್ಳೆ ಗುಳ್ಳೆ ಬರುತ್ತಲ್ಲ, ತುಂಬ ಕುದಿಸ್ಬೇಡಿ ಫ್ರೆಂಡ್ಸ್, ಮಜ್ಜಿಗೆ ಹಾಕಿರ್ತೀವಲ್ಲ, ಒಡೆಯೋ ಚಾನ್ಸಸ್ ಇರುತ್ತೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕ್ಕೊಂಡು ಈ ಥರ ಒಗ್ಗರಣೆ ಹಾಕಿದರೆ ಬೆಂಡೆಕಾಯಿ Kayi Huli ತಿನ್ನಲು ರೆಡಿ ಫ್ರೆಂಡ್ಸ್. ಈಗ ಬೆಂಡೆಕಾಯಿ Kayi Huli ರೆಡಿಯಾಗಿದೆ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you for watching friend. Bye.